ನಮಸ್ಕಾರ ವೀಕ್ಷಕರೇ, ರಷ್ಯಾ ವಿಸಿಟ್ ಬೆನ್ನಲ್ಲೇ ಜಾಗತಿಕ ಮಟ್ಟದಲ್ಲಿ ಪ್ರಧಾನಿ ಮೋದಿ ವರ್ಚಸ್ಸು ಡಬಲ್ ಆಗ್ತಾ ಇದೆ. ಪುಟಿನ್ ಜೊತೆ ಮಾತುಕತೆ ಬೆನ್ನಲ್ಲೇ ಅಮೆರಿಕ ಒಂದು ಸ್ಟೇಟ್ಮೆಂಟ್ ನೀಡೋ ಮೂಲಕ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಉಕ್ರೇನ್ ಮೇಲಿನ ರಷ್ಯಾ ದಾಳಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಮೋದಿಯಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಅಮೆರಿಕ ಹೇಳಿದೆ. ಪರೋಕ್ಷವಾಗಿ ಭಾರತದ ಪ್ರಧಾನಿ ಜಾಗತಿಕ ಮಟ್ಟದಲ್ಲಿ ಪವರ್ಫುಲ್ ಅನ್ನೋದನ್ನ ಒಪ್ಪಿಕೊಳ್ತಾ ಇದೆ. ಒಂದು ಕಡೆ ಭಾರತದ ಹೊರಗೆ ಕ್ರಾಂತಿ ಮಾಡ್ತಾ ಇರೋ ಮೋದಿ ಭಾರತದ ಒಳಗೂ ಹಲವು ಕ್ರಾಂತಿಗಳಿಗೆ ನಾಂದಿ ಹಾಡ್ತಾ ಇದ್ದಾರೆ. ವಿಚ್ಛೇದನ ಸಂಬಂಧ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವೊಂದನ್ನ ಹೊರಡಿಸಿದ್ದು, ತಲಾಕ್ ನಿಷೇಧ ಮಾಡಿದ್ದ ಮೋದಿಯತ್ತ ಎಲ್ಲರೂ ನೋಡ್ತಾ ಇದ್ದಾರೆ. ಅಲ್ಲದೆ ಈ ಮಹತ್ವದ ಆದೇಶದ ಮೂಲಕ ನಿಜವಾದ ಜಾತ್ಯತೀತತೆಯನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ ಅಂತ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಇನ್ನೊಂದೆಡೆ ಆರ್ ಎಸ್ ಎಸ್ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟು ಎಚ್ಚರಿಕೆ ನೀಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ವಿಶ್ವದ ದೊಡ್ಡಣ್ಣ, ಎಲ್ಲಾ ದೇಶವನ್ನ ಕಂಟ್ರೋಲ್ ಮಾಡೋದು ನಾವೇ, ಹಾಗೆ ಹೀಗೆ ಅಂತೆಲ್ಲ ದಶಕಗಳಿಂದ ಡಿಗ್ನಿಟಿ ಮೇಂಟೈನ್ ಮಾಡ್ಕೊಂಡು ಬಂದಿರೋ ಅಮೆರಿಕ ಈಗ ಉಕ್ರೇನ್ ಹಾಗೂ ರಷ್ಯಾ ನಡುವಿನ ಯುದ್ಧ ನಿಲ್ಲಬೇಕು ಅಂದ್ರೆ ಅದು ಮೋದಿಯಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಒಪ್ಪಿಕೊಳ್ತಾ ಇದೆ. ಅಮೆರಿಕದ ರಾಜಕೀಯ ಸಲಹೆಗಾರ್ತಿಯಾಗಿರೋ ಜೀನ್ ಪೆರ್ರಿ ಈ ಮಾತನ್ನ ಹೇಳ್ತಾ ಇದ್ದಾರೆ. ಮೋದಿ ರಷ್ಯಾ ವಿಸಿಟ್ ವೇಳೆ ಉಕ್ರೇನ್ ಮೇಲೆ ಮತ್ತೊಂದು ಮಿಸೈಲ್ ಅಟ್ಯಾಕ್ ನಡೆದಿತ್ತು. ಅದರಲ್ಲಿ ಮಕ್ಕಳನ್ನು ಒಳಗೊಂಡಂತೆ ಸುಮಾರು ಮೂವತ್ತೊಂಬತ್ತು ಜನರು ಸಾವನ್ನಪ್ಪಿರೋ ಬಗ್ಗೆ ವರದಿಯಾಗಿತ್ತು. ಈ ಸಂಬಂಧ ಪುಟಿನ್ ಜೊತೆ ಮಾತನಾಡಿದ್ದ ಮೋದಿ ಚಿಕ್ಕ ಮಕ್ಕಳ ಸಾವಿನ ಸುದ್ದಿಯನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ದಾಳಿಯ ಬಗ್ಗೆ ಬೇಸರವನ್ನು ಕೂಡ ಹೊರಹಾಕಿದ್ರು. ಅದರ ಬೆನ್ನಲ್ಲೇ ಜೀನ್ ಪೆರ್ರಿ ಈ ಮಾತನ್ನ ಹೇಳಿದ್ದಾರೆ. ಅಂದಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಜೀನ್ ಪೆರ್ರಿ ರಾಜಕೀಯ ಸಲಹೆಗಾರ್ತಿ ಅನ್ನೋದು. ಸುಮ್ಸುಮ್ನೆ ಒಂದು ದೇಶ, ಅದರಲ್ಲೂ ಪಾಶ್ಚಾತ್ಯರಿಂದ ಸದಾ ಗುರಿಯಾಗೋ ಭಾರತದಂತ ದೇಶದ ಬಗ್ಗೆ ಪೆರ್ರಿ ಈ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಆದ್ರಿಂದ ಅಳೆದು ತೂಗಿ ಇಂಥ ಹೇಳಿಕೆಯನ್ನ ಆಕೆ ನೀಡಿದ್ದಾರೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧದ ಆರಂಭದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿಪ್ರಾಯಗಳು ಬಂದ್ವು. ರಷ್ಯಾ ಪರ, ಉಕ್ರೇನ್ ಪರ ಅಂತ ದೇಶಗಳು ವಿಭಜನೆ ಆದ್ವು. ಆರಂಭದಲ್ಲೇ ನಾವು ಉಕ್ರೇನ್ಗೆ ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದ ಅಮೆರಿಕ ಅಸ್ತ್ರಗಳನ್ನ ನೀಡಿ ಯುದ್ಧಕ್ಕೆ ಕುಮ್ಮಕ್ಕು ಕೊಡತೆ ಹೊರತು ನಿಲ್ಲಿಸೋದಕ್ಕೆ ಯಾವ ಪ್ರಯತ್ನವನ್ನು ಪಡಲೇ ಇಲ್ಲ. ಆದ್ರೆ ಈ ಸಂದರ್ಭದಲ್ಲಿ ತಟಸ್ಥವಾಗಿದ್ದಿದ್ದು ಮಾತ್ರ ಭಾರತ. ಸೋಷಿಯಲ್ ಮೀಡಿಯಾದಲ್ಲಿ ಸಂಬಂಧವಿಲ್ಲದ ಪೋಸ್ಟ್ಗೆ ಗಣ್ಯ ವ್ಯಕ್ತಿಗಳು ಅಭಿಪ್ರಾಯ ನೀಡೋ ಹಾಗೆ ರಷ್ಯಾ ಉಕ್ರೇನ್ ಯುದ್ಧದ ವಿಚಾರದಲ್ಲಿ ಭಾರತ ಬಿಟ್ಟಿ ಸಲಹೆ ನೀಡೋಕೆ ಹೋಗಿದ್ದಿದ್ರೆ ಇಂದು ಕತೆ ಬೇರೆಯದೇ ರೀತಿ ಇರ್ತಾ ಇತ್ತು. ಆದ್ರೆ ಭಾರತ ಆ ತಪ್ಪನ್ನ ಮಾಡ್ಲಿಲ್ಲ. ಯುದ್ಧ ಆಗಬಾರದಿತ್ತು ಅನ್ನೋದನ್ನ ಹೇಳಿತೆ ಹೊರತು ಇಬ್ಬರ ಕಿವಿ ಹಿಂಡಿ ನಾನು ದೊಡ್ಡ ಜನ ಅಂತ ತೋರಿಸೋದಕ್ಕೆ ಮೋದಿ ಹೋಗ್ಲಿಲ್ಲ. ಆದ್ರೆ ಅದೇ ಮೋದಿ ಈ ಕುರಿತಂತೆ ನಿರ್ಧಾರ ತೆಗೆದುಕೊಳ್ಳಲಿ ಅಂತ ಹಲವು ದೇಶಗಳು ಮುಂದೆ ಬಂದ್ವು. ಆಗ ಮೊದಲ ಬಾರಿಗೆ ಪುಟಿನ್ಗೆ ಯುದ್ಧದಿಂದ ಸಮಸ್ಯೆ ಬಗೆಹರಿಯೋದಿಲ್ಲ ಅನ್ನೋ ಸಲಹೆಯನ್ನ ಮೋದಿ ಕೊಡ್ತಾರೆ.
ಈಗಲಾದರೂ ಅಷ್ಟೇ ರಾಜತಾಂತ್ರಿಕವಾಗಿ ಎರಡೂ ದೇಶಗಳ ಬಾಂಧವ್ಯವನ್ನ ಗಟ್ಟಿ ಮಾಡುವುದರ ಜೊತೆಗೆ ಯುದ್ಧದಿಂದ ಆಗ್ತಾ ಇರೋ ಅನಾಹುತಗಳು ಹಾಗೂ ದುಷ್ಪರಿಣಾಮಗಳ ಬಗ್ಗೆ ಪುಟಿನ್ ಬಳಿ ಮೋದಿ ಮಾತನಾಡಿದ್ದಾರೆ. ಆದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಮೋದಿ ಮಾತಿಗೆ ಮಾತ್ರ ಪುಟಿನ್ ಬೆಲೆ ನೀಡಿ ನಿರ್ಧಾರ ತೆಗೆದುಕೊಳ್ಳಬಹುದು ಅನ್ನೋದನ್ನ ಜಗತ್ತು ಎದುರು ನೋಡ್ತಾ ಇದೆ. ಇನ್ನು ರಷ್ಯಾ ಭೇಟಿಯಲ್ಲಿ ಸಾಕಷ್ಟು ಮಹತ್ವದ ಮಾತುಕತೆಗಳು ನಡೆದಿದ್ದು, ಈ ವಿಸಿಟ್ ಎರಡೂ ದೇಶಕ್ಕೆ ಫಲಕಾರಿ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಮುಂದಿನ ಬೆಳವಣಿಗೆಗಳ ಬಗ್ಗೆ ಕುತೂಹಲ ಮೂಡ್ತಾ ಇದೆ. ಇನ್ನು ಒಂದು ಕಡೆ ವಿಶ್ವ ಮಟ್ಟದಲ್ಲಿ ಛಾಪು ಮೂಡಿಸೋದರ ಜೊತೆಗೆ ದೇಶದ ಒಳಗೂ ಮೋದಿ ಮಾಡಿರೋ ಕ್ರಾಂತಿಗಳು ಫಲ ಕೊಡ್ತಾ ಇವೆ. ಕಳೆದ ಅವಧಿಯಲ್ಲಿ ತ್ರಿಪಲ್ ತಲಾಕ್ಗೆ ನಿಷೇಧ ತರೋ ಮೂಲಕ ಅದರಿಂದ ತೊಂದರೆಗೆ ಒಳಗಾಗ್ತಾ ಇದ್ದ ಹೆಣ್ಣು ಮಕ್ಕಳಿಗೆ ಬೆಳಕಾಗಿತ್ತು ಮೋದಿ ಸರ್ಕಾರ. ಈಗ ಅದರ ಬೆನ್ನಲ್ಲೇ ಡಿವೋರ್ಸ್ ಕೇಸ್ ಒಂದರ ಸಂಬಂಧ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದ್ದು, ಮುಸ್ಲಿಂ ಮಹಿಳೆಯರಿಗೆ ವಿಚ್ಛೇದನದ ನಂತರ ಅವರ ಮಾಜಿ ಪತಿ ಹಣ ಸಹಾಯ ಮಾಡಬೇಕು ಅನ್ನೋ ತೀರ್ಪನ್ನ ನೀಡಿದೆ. ಅಂದಹಾಗೆ ಇದು ಕೇವಲ ಮುಸ್ಲಿಂ ಸಮುದಾಯಕ್ಕೆ ಮಾತ್ರವಲ್ಲ, ಎಲ್ಲಾ ಸಮುದಾಯಕ್ಕೂ ಈ ನಿಯಮ ಅನುಸರಿಸುತ್ತದೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ವಿಚ್ಛೇದನದ ಬಳಿಕ ಪ್ರತಿ ತಿಂಗಳಂತೆ ಜೀವನಕ್ಕೆ ಧನ ಸಹಾಯ ಮಾಡಬೇಕು ಅಂತ ಕೋರಿ ವಿಚ್ಛೇದಿತ ಮುಸ್ಲಿಂ ಮಹಿಳೆಯೊಬ್ಬಳು ಕೋರ್ಟ್ ಮೆಟ್ಟಿಲನ್ನ ಏರಿರ್ತಾಳೆ. ಆದ್ರೆ ಮುಸ್ಲಿಂ ಪರ್ಸನಲ್ ಲಾ ಅನ್ವಯ ಈ ರೀತಿ ಹಣ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಆಕೆ ಪತಿಯೂ ಕೂಡ ಕೋರ್ಟ್ ಮೆಟ್ಟಿಲು ಹತ್ತಿರ್ತಾನೆ. ಆರಂಭದಲ್ಲಿ ಈ ವಿಚಾರ ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚಾರಣೆ ನಡೆದಿದ್ದು, ಆಕೆ ಪತಿಗೆ ಕೋರ್ಟ್ ಇಪ್ಪತ್ತು ಸಾವಿರ ಮಧ್ಯಂತರ ಧನಸಹಾಯ ಮಾಡುವಂತೆ ಆದೇಶ ನೀಡಿರುತ್ತೆ. ಆದ್ರೆ ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋ ಆತ ತಮ್ಮ ಖಾಸಗಿ ಕಾನೂನಲ್ಲಿ ಈ ರೀತಿ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿರ್ತಾರೆ. ಆದ್ರೆ ಜಸ್ಟಿಸ್ ನಾಗರತ್ನ ಹಾಗೂ ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮಸಾಯ್ ಅವರ ಪೀಠ ಈ ಮನವಿಯನ್ನ ತಿರಸ್ಕರಿಸಿದ್ದು, ವಿಚ್ಛೇದನದ ಬಳಿಕ ಪತ್ನಿಗೆ ಮೇಂಟೆನೆನ್ಸ್ ಚಾರ್ಜ್ ನೀಡಲೇಬೇಕು ಅನ್ನೋದನ್ನ ಹೇಳಿದೆ. ಯಾವ ಖಾಸಗಿ ನಿಯಮಗಳಿದ್ರೂ ಹೆಣ್ಣು ಅಂತ ಬಂದಾಗ ಎಲ್ಲರೂ ಒಂದೇ, ಆದ್ರಿಂದ ಈ ತೀರ್ಪು ನೀಡಿದ್ದೇವೆ ಅಂತ ಕೋರ್ಟ್ ಹೇಳಿದೆ. ಅಲ್ಲದೆ ಇದು ಕೇವಲ ಒಂದು ಧರ್ಮಕ್ಕಲ್ಲ, ಎಲ್ಲಾ ಧರ್ಮಗಳಿಗೂ ಅನ್ವಯಿಸುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದೆ. ಆದ್ರಿಂದ ಮನಬಂದಂತೆ ಮದುವೆಯಾಗಿ ಮನಬಂದಂತೆ ತಲಾಕ್ ನೀಡಿ ಹೆಣ್ಣು ಮಕ್ಕಳನ್ನ ಬೀದಿಗೆ ಬರುವಂತೆ ಮಾಡುವವರಿಗೆ ಇದು ಎಚ್ಚರಿಕೆ ಪಾಠವಾಗಿದೆ ಅಂತ ಚರ್ಚೆಗಳಾಗ್ತಾ ಇದೆ. ಇನ್ನು ಇದೆಲ್ಲದರ ಮಧ್ಯೆ ಆರ್ ಎಸ್ ಎಸ್ ಹೊಸ ವರದಿಯೊಂದನ್ನ ನೀಡಿದ್ದು, ಮುಸ್ಲಿಂ ಜನಸಂಖ್ಯೆ ಏರಿಕೆ ಆಗ್ತಾ ಇರೋದರ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದೆ. ಇದರ ಜೊತೆಗೆ ದಕ್ಷಿಣ ಹಾಗೂ ಪಶ್ಚಿಮದಲ್ಲಿ ಜನನ ಪ್ರಮಾಣ ಕಡಿಮೆ ಆಗ್ತಾ ಇರೋದು ಕೂಡ ಭವಿಷ್ಯದ ದೃಷ್ಟಿಯಲ್ಲಿ ಆತಂಕಕಾರಿ ವಿಚಾರ ಅನ್ನೋದನ್ನ ಹೇಳ್ತಾ ಇದೆ. ಈ ಬಗ್ಗೆ ಈ ಕೂಡಲೇ ಗಮನ ಹರಿಸಬೇಕಿದೆ. ಯಾಕಂದ್ರೆ ಪ್ರಾಂತೀಯವಾಗಿ ಧರ್ಮಗಳ ಜನಸಂಖ್ಯೆ ಏರುಪೇರು ಆಯ್ತು ಅಂದ್ರೆ ಅದು ನಾನಾ ರೀತಿಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಟ್ಟಂತಾಗಲಿದೆ. ಆದ್ರಿಂದ ತ್ವರಿತಗತಿಯಲ್ಲಿ ಈ ಬಗ್ಗೆ ಗಮನ ಹರಿಸಿ ಕಟ್ಟುನಿಟ್ಟಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಮನವಿ ಮಾಡ್ತಾ ಇದೆ. ಕಳೆದ ಎರಡು ದಶಕಗಳಿಂದ ಹಿಂದೂ ಜನನ ಪ್ರಮಾಣ ತಗ್ಗಿರೋದರ ಬಗ್ಗೆಯೂ ಕೂಡ ಆತಂಕವನ್ನ ವ್ಯಕ್ತಪಡಿಸ್ತಾ ಇದೆ. ಆದ್ರಿಂದ ಜನಸಂಖ್ಯಾ ನಿಯಂತ್ರಣ ಕಾನೂನು ಕಡ್ಡಾಯವಾಗಿ ತರಲೇಬೇಕು ಅನ್ನೋ ಇರಾದೆಯನ್ನ ಆರ್ ಎಸ್ ಎಸ್ ವ್ಯಕ್ತಪಡಿಸ್ತಾ ಇದೆ. ಇನ್ನು ಈ ಬಾರಿ ಆರಂಭದಲ್ಲೇ ಯುಸಿಸಿಯನ್ನ ಜಾರಿ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸದ್ಯ ಮೋದಿ ತ್ರೀ ಪಾಯಿಂಟ್ ಆರಂಭವಾಗಿ ಒಂದು ತಿಂಗಳು ಕಳೆದರೂ ಕೂಡ ಈ ಬಗ್ಗೆ ಇನ್ನೂ ಯಾವುದೇ ಅಪ್ಡೇಟ್ಗಳು ಬಂದಿಲ್ಲ.
ಏಕರೂಪ ನಾಗರಿಕ ಸಂಹಿತೆ ಜಾರಿಯಿಂದ ಎಲ್ಲಾ ಧರ್ಮಗಳಿಗೂ ಒಂದೇ ನಿಯಮ ಜಾರಿ ಆದಂತಾಗುತ್ತೆ. ಇದರಿಂದ ಸಾಕಷ್ಟು ಸಮಸ್ಯೆಗಳು ಅಂತ್ಯವಾಗುತ್ತೆ ಅನ್ನೋದನ್ನ ಭಾರತೀಯರು ಒಪ್ಪಿದ್ದಾರೆ. ಯಾಕಂದ್ರೆ ಭಾರತದಲ್ಲಿ ಹಿಂದೂಗಳಿಗೆ ಆದ್ಯತೆ ನೀಡಬೇಕು ಅಂದ್ರೆ ಹಿಂದೂ ವಿರೋಧಿ ಹಿಂದೂಗಳು ಅರಚಾಟವನ್ನ ನಡೆಸ್ತಾರೆ. ಓಲೈಕೆ ಮಾಡಿದ್ರೆ ವಿದ್ಯಾವಂತರು ಹಾಗೂ ಭಾರತೀಯರು ಅಸಮಾಧಾನವನ್ನ ಹೊರಹಾಕ್ತಾರೆ. ಇದೆಲ್ಲವೂ ಬ್ಯಾಲೆನ್ಸ್ ಆಗ್ಬೇಕು ಅಂದ್ರೆ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡುವ, ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಅನ್ವಯ ಆಗೋದ್ರಿಂದ ಮಾತ್ರ ಸಾಧ್ಯವಾಗುತ್ತೆ. ಅದರಲ್ಲೂ ಭಾರತವನ್ನ ಜಾತ್ಯತೀತ ರಾಷ್ಟ್ರ ಅಂತ ವ್ಯಾಖ್ಯಾನಿಸೋ ಹಾಗಿದ್ರೆ ಅದು ಸಾಧ್ಯವಾಗುವುದು ಏಕರೂಪ ನಾಗರಿಕ ಸಂಹಿತೆಯಿಂದ ಮಾತ್ರ. ಆದ್ರಿಂದ ಶೀಘ್ರದಲ್ಲೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದನ್ನ ಜಾರಿ ಮಾಡೋದಕ್ಕೆ ಅಡ್ಡಿಯಾಗ್ತಾ ಇರೋದು ವಿಪಕ್ಷಗಳ ಸಂಖ್ಯೆ ಅಂತ ಹೇಳಲಾಗ್ತಾ ಇದೆ. ಮೊದಲಿಂದಲೂ ಏಕರೂಪ ನಾಗರಿಕ ಸಂಹಿತೆಗೆ ರಾಹುಲ್ ಹಾಗೂ ವಿಪಕ್ಷಗಳು ವಿರೋಧ ಮಾಡ್ತಾ ಇವೆ. ಯಾವ ಕಾರಣಕ್ಕೆ ಇದನ್ನ ವಿರೋಧ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಒಬ್ಬರು ಉತ್ತರ ಕೊಡ್ತಾ ಇಲ್ಲ. ಎಲ್ಲರೂ ಸಮಾನರು ಅಂತ ಹೇಳೋದ್ರಲ್ಲಿ ಕಾಂಗ್ರೆಸ್ ಯಾವಾಗಲೂ ಮುಂದಿರುತ್ತೆ. ಆದ್ರೆ ಅದನ್ನೇ ಸಂವಿಧಾನಾತ್ಮಕವಾಗಿ ಜಾರಿ ಮಾಡೋಣ ಅಂದಾಗ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುತ್ತೆ. ಆದ್ರಿಂದ ಈ ವಿಚಾರ ಸದನದಲ್ಲಿ ಚರ್ಚೆ ಆಗ್ತಾ ಇದ್ದ ಹಾಗೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡೋ ಪ್ಲಾನ್ ಇರೋ ಬಗ್ಗೆ ಅನುಮಾನಗಳು ವ್ಯಕ್ತವಾಗ್ತಾ ಇವೆ. ಸಂಸತ್ ಒಳಗೆ ಮಾತ್ರವಲ್ಲದೆ ದೇಶದ ಹಲವು ಕಡೆಗಳಲ್ಲಿ ರಸ್ತೆ ತಡೆ, ಹೋರಾಟ, ದಂಗೆ ಎಬ್ಬಿಸಿ ಏನಾಗ್ತಾ ಇದೆ ಅಂತಲೂ ಯಾರಿಗೂ ಗೊತ್ತಾಗದಂತೆ ಮಾಡಿ ಮೋದಿ ಸರ್ಕಾರದಿಂದ ಇದೆಲ್ಲ ಹೋರಾಟ ಆಗ್ತಾ ಇರೋದು ಅನ್ನೋದನ್ನ ಬಿಂಬಿಸೋ ಯತ್ನ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. ಆದ್ರಿಂದ ಈ ವಿಚಾರ ಮುನ್ನೆಲೆಗೆ ಬಂದಾಗ ಏನಾಗುತ್ತೆ ಅನ್ನೋದು ಸದ್ಯದ ಕುತೂಹಲ. ಒಟ್ನಲ್ಲಿ ದೇಶದ ಹೊರಗೆ ವಿಶ್ವಗುರುವಿನಂತೆ ಮಿಂಚುತ್ತಿರೋ ಭಾರತದ ಪ್ರಧಾನಿಗೆ ದೇಹದೊಳಗಿನ ಸಮಸ್ಯೆಯಂತೆ ದೇಶದೊಳಗಿನ ಸಮಸ್ಯೆಗಳು ಬಾಧಿಸ್ತಾ ಇವೆ. ಇದೆಲ್ಲವನ್ನ ಸರಿಪಡಿಸೋದು ಜನರ ಕೈಯಲ್ಲೇ ಇದೆ. ಆದ್ರೆ ಅದು ಆಗುತ್ತಾ ಇಲ್ವಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.